ನನ್ನ ಸೊಸೆ ಗೀತಾಳಿಗೆ ಅವಳ ಆಫೀಸಿನಲ್ಲಿ ದೊಡ್ಡ ಪ್ರಮೋಷನ್ ಸಿಕ್ಕಿತು. ಅವಳ ಮೇಲಧಿಕಾರಿಗಳು ಅವಳ ಕೆಲಸವನ್ನು ಮೆಚ್ಚಿ ಅವಳಿಗೆ ಉನ್ನತ ಮಟ್ಟದ ಹುದ್ದೆಯನ್ನು ಕೊಟ್ಟಿದ್ದರು. ಈ ವಿಷಯ ಮನೆಯ ಎಲ್ಲಾ ಸಂಬಂಧಿಕರು ಹಾಗೂ ನೆರೆಹೊರೆಯವರಿಗೆ ತುಂಬಾ ಸುದ್ದಿ ಆಯಿತು. ಈ ವಿಷಯ ಅವಳು ಮನೆಯಲ್ಲಿ ಬಂದು ಹೇಳಿದಾಗ ಅವಳ ಮುಖದಲ್ಲಿ ಒಂದು ವಿಚಿತ್ರವಾದ ಅಹಂಕಾರ ಎದ್ದು ಕಾಣುತ್ತಿತ್ತು. ಅದು ಕೇವಲ ಅವಳ ಕರ್ತವ್ಯಕ್ಕೆ ಸಿಕ್ಕ ಪ್ರತಿಫಲವಾಗಿರಲಿಲ್ಲ, ಅವಳ ಅಹಂ ಹಾಗೂ ಅಹಂಕಾರಕ್ಕೆ ಸಿಕ್ಕ ಹೆಮ್ಮೆಯಾಗಿತ್ತು. ಈ ಪ್ರಮೋಷನ್ ಸಿಕ್ಕ ಮೇಲೆ ಅವಳ ಕಾಲುಗಳು ನೆಲದ ಮೇಲೆ ನಿಲ್ಲುತ್ತಲೇ ಇರಲಿಲ್ಲ. ಆ ಮನೆಯಲ್ಲಿ ಎಲ್ಲವೂ ಅವಳದೇ ಅಧಿಕಾರ. ಅವಳ ಮಾತನ್ನು ಯಾರೂ ಕೂಡ ಮೀರುವಂತಿರಲಿಲ್ಲ. ಅವಳ ಈ ಪ್ರಮೋಷನ್ ಸಂಭ್ರಮಾಚರಣೆಯನ್ನು ಆಚರಿಸಲು ಮನೆಯ ಎಲ್ಲಾ ಸದಸ್ಯರನ್ನು ಹಾಗೂ ವಿಶೇಷವಾಗಿ ತವರು ಮನೆಯ ಸಂಬಂಧಿಕರನ್ನು ನಗರದ ಪ್ರತಿಷ್ಠಿತ ಹೋಟೆಲ್ಗೆ ಕರೆದುಕೊಂಡು ಹೋಗಲು ನಿರ್ಧರಿಸಿದಳು. ಆದರೆ ನನ್ನನ್ನು ಮಾತ್ರ ಒಂದು ಬಾರಿಯೂ ಕರೆಯಲಿಲ್ಲ. ಬಹುಶಃ ನನ್ನನ್ನು ಕರೆದುಕೊಂಡು ಹೋಗುವುದು ಅವಳಿಗೆ ಹೊರೆಯಾಗಿರಬೇಕು. ಎಲ್ಲರೂ ಹೊರಡುತ್ತಿರುವಾಗ ನಾನು ಮೌನವಾಗಿ ನಿಂತುಕೊಂಡು ಅವರು ಹೋಗುತ್ತಿರುವುದನ್ನು ನೋಡುತ್ತಿದ್ದೆ. ಎಲ್ಲರೂ ತಮ್ಮ ತಮ್ಮ ಖುಷಿಯಲ್ಲಿ ಹೊರಟಿದ್ದರು. ಯಾರೂ ಕೂಡ ನನ್ನನ್ನು ಅಮ್ಮ ನೀವೂ ಬನ್ನಿ ಎಂದು ಒಂದು ಮಾತು ಕರೆಯಲಿಲ್ಲ. ನನಗೆ ಈ ಮನೆಯಲ್ಲಿ ನಾನು ನಿಷ್ಪ್ರಯೋಜಕವಾದ ವಸ್ತು ಎಂದು ಭಾಸವಾಗತೊಡಗಿತು. ಎಲ್ಲರೂ ಹೊರಟು ಹೋದ ಮೇಲೆ ಮನೆಯಲ್ಲಿ ಮೌನ ಆವರಿಸಿತು. ನನಗೆ ದುಃಖವನ್ನು ತಡೆಯಲು ಆಗಲಿಲ್ಲ. ಆಗ ನನ್ನ ಫೋನ್ ರಿಂಗ್ ಆಯಿತು. ಗೀತಾ ನನಗೆ ಮೆಸೇಜ್ ಮಾಡಿದ್ದಳು, ಅತ್ತೆ, ನಿನ್ನೆ ಅಡುಗೆ ಫ್ರಿಡ್ಜ್ನಲ್ಲಿ ಹಾಗೇ ಇದೆ, ಅದನ್ನು ಸೇವಿಸಿ, ಮರೆಯಬೇಡಿ, ಅದನ್ನು ವ್ಯರ್ಥ ಮಾಡಬೇಡಿ ಎಂದು ಬರೆಯಲಾಗಿತ್ತು. ಆ ಪದಗಳನ್ನು ಓದುತ್ತಿದ್ದಂತೆ ನನಗೆ ದುಃಖ ಉಮ್ಮಳಿಸಿ ಬಂತು. ಏಕೆಂದರೆ ಮನೆಯವರೆಲ್ಲರೂ ನಗರದ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಭಕ್ಷ್ಯ ಭೋಜನಗಳನ್ನು ಮಾಡುತ್ತಿದ್ದರು. ಆದರೆ ನಾನು ಮನೆಯಲ್ಲಿ ನಿನ್ನೆ ಹಳಸಿದ ಊಟವನ್ನು ಮಾಡಲು ಹೇಳಿದಳು ನನ್ನ ಸೊಸೆ. ಅವಳ ಮಾತುಗಳು ಈ ಮನೆಯಲ್ಲಿ ನನ್ನ ಸ್ಥಾನ ಎಷ್ಟರ ಮಟ್ಟಿಗೆ ಇದೆ, ಎಲ್ಲಿದೆ ಎನ್ನುವುದು ತೋರಿಸುವುದಾಗಿತ್ತು. ಅವಳ ಸಂದೇಶ, ಅವಳ ಮಾತುಗಳು ನನ್ನ ಆತ್ಮಗೌರವಕ್ಕೆ ಆಳವಾದ ಗಾಯವನ್ನುಂಟು ಮಾಡಿತು. ಆಗ ನಾನು ಯಾವುದೇ ಪ್ರತಿಭಟನೆ, ವಿರೋಧ ಮಾಡದೆ ಸರಿ ಎಂದು ಎರಡು ಅಕ್ಷರಗಳಲ್ಲಿ ನನ್ನ ಉತ್ತರವನ್ನು ಕಳಿಸಿದೆ. ಅದರಲ್ಲಿ ನನ್ನ ನಿರ್ಧಾರ, ನನ್ನ ನೋವು ಅಡಗಿತ್ತು. ಆ ಒಂದು ಶಬ್ದದಲ್ಲಿ ತನ್ನ ಇಡೀ ಜೀವನವನ್ನು ಆ ಸಂಸಾರಕ್ಕಾಗಿ ತ್ಯಾಗ ಮಾಡಿದ ಒಂದು ಹೆಣ್ಣಿನ ಸೋಲು ಅಡಗಿತ್ತು. ಆದರೆ ಮನೆಯಲ್ಲಿರುವವರ ಜೊತೆ ನನ್ನ ಕೊನೆಯ ದಿನವಾಗಿತ್ತು. ನಾನು ಅವರೆಲ್ಲರ ಜೊತೆ ಸಂಬಂಧವನ್ನು ಕಳೆದುಕೊಂಡು ಹೊರಟು ಹೋಗಲು ನಿರ್ಧಾರ ಮಾಡಿದೆ. ತಕ್ಷಣ ನನ್ನ ರೂಮಿಗೆ ಹೋಗಿ ಬ್ಯಾಗಿನಲ್ಲಿ ಬಟ್ಟೆಗಳನ್ನು ಹಾಕಲು ಶುರು ಮಾಡಿದೆ. ಆಗ ನನ್ನ ಕೈಗಳು ನಡುಗುತ್ತಿದ್ದವು. ಆದರೆ ನನ್ನ ನಿರ್ಧಾರ ಮಾತ್ರ ದೃಢವಾಗಿತ್ತು. ನನಗೆ ಬೆಲೆ ಇಲ್ಲದ ಜಾಗದಲ್ಲಿ ಒಂದು ಕ್ಷಣವೂ ಇರಬಾರದು ಎಂದು ನಾನು ನಿರ್ಧಾರ ಮಾಡಿದೆ. ಅವರೆಲ್ಲರೂ ಪಾರ್ಟಿ ಮುಗಿಸಿಕೊಂಡು ಮನೆಗೆ ಬಂದಾಗ ಮನೆಯಲ್ಲಿದ್ದ ಮೌನ ಹಾಗೂ ನನ್ನ ಖಾಲಿ ರೂಮನ್ನು ನೋಡಿ ಅವರ ಮುಖದಲ್ಲಿದ್ದ ಸಂತೋಷವೂ ಒಂದೇ ಸಾರಿ ಮಾಯವಾಯಿತು.
ಮನೆ ಕಾಯಲು ಬಿಟ್ಟು ಹೋದರೆ ಮನೆ ಬಿಟ್ಟು ಹೋಗುತ್ತಾಳೆ ಎಂದು ಗೀತಾ ಹಾಗೂ ರಮೇಶ್ ಎಂದಿಗೂ ಅಂದುಕೊಂಡಿರಲಿಲ್ಲ. ಆವತ್ತು ಎಲ್ಲ ಕೆಲಸವನ್ನು ಮಾಡಿ ಚೇರ್ ಮೇಲೆ ಕುಳಿತುಕೊಂಡಿದ್ದೆ. ಆಗಲಿಲ್ಲ. ಕೆಲಸವನ್ನು ಮಾಡದ್ದರಿಂದ ನನ್ನ ಮೈ ಕೈ ಎಲ್ಲ ನೋಯುತ್ತಿತ್ತು. ಆಗ ನನ್ನ ಫೋನ್ ರಿಂಗ್ ಆಯಿತು. ಆಗ ನನಗೆ ಏನೋ ಒಂದು ರೀತಿಯ ಭರವಸೆ. ನನ್ನ ಮಗ ಹಾಗೂ ಸೊಸೆ ತಮ್ಮ ತಪ್ಪನ್ನು ಅರಿತುಕೊಂಡು ನನ್ನನ್ನು ಕೂಡ ಪಾರ್ಟಿಗೆ ಕರೆಯುತ್ತಾರೆ ಎಂದು. ನಾನು ತುಂಬಾ ಖುಷಿಯಿಂದ ಫೋನ್ ನೋಡಿದೆ. ಸ್ಕ್ರೀನ್ ಮೇಲೆ ಬಂದ ಹಿತ ಸಂದೇಶವನ್ನು ನೋಡಿ ನನ್ನ ಆ ಸಣ್ಣ ಭರವಸೆಯೂ ಕೂಡ ನುಚ್ಚು ನೂರಾಯಿತು. ಹೋರಾಟದ ಮಾತುಗಳನ್ನು ಹೃದಯಕ್ಕೆ ಚಾಕುವಿನಿಂದ ಹಿಡಿದಂತಾಯಿತು. ಅವಳು ಫ್ರಿಡ್ಜ್ನಲ್ಲಿ ಇಟ್ಟಿದ್ದ ತಂಗಳು ಆಹಾರವನ್ನು ಕೆಡಿಸದೆ ತಿನ್ನಿ ಎಂದು ಬರೆದಿದ್ದಳು. ಆ ಸಂದೇಶದಿಂದ ಈ ಮನೆಯಲ್ಲಿ ನನ್ನ ಯೋಗ್ಯತೆ, ನನ್ನ ಸ್ಥಾನ ಎಲ್ಲವನ್ನು ಅದು ತಿಳಿಸಿಕೊಟ್ಟಿತು. ಈ ಮನೆಗಾಗಿ ಹಾಗೂ ಈ ಮನೆಯಲ್ಲಿರುವವರಿಗಾಗಿ ನಾನು ಮಾಡಿದ ತ್ಯಾಗ ಬಲಿದಾನಗಳೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದು ಅದರ ಅರಿವು ಯಾರಿಗೂ ಇರಲಿಲ್ಲ. ಈ ಮನೆಯಲ್ಲಿ EMI ಕಟ್ಟಲು ನನ್ನ ಹಣವನ್ನು ಬಳಸಲಾಗಿತ್ತು. ಅದರ ಅರಿವು ಕೂಡ ಅವರಿಗಿರಲಿಲ್ಲ. ನಾನು ಕಷ್ಟಪಟ್ಟು ತಂದೆ ಇಲ್ಲದ ಮಗನನ್ನು ಸಾಕಿ ಬೆಳೆಸಿದೆ. ಆದರೆ ಅವನು ತನ್ನ ಹೆಂಡತಿಯ ಈ ಕ್ರೌರ್ಯಗಳನ್ನು ಬೆಂಬಲಿಸಿದ್ದಾನೆ ಎಂದು ತಿಳಿದಾಗ ನನ್ನ ಕರುಳು ಕಿವುಚಿದಂತಾಯಿತು. ನನ್ನ ಮಗ ರಮೇಶ್ ತನ್ನ ಅತ್ತೆಯನ್ನು ತುಂಬಾ ಗೌರವ ಕೊಟ್ಟು ಪ್ರೀತಿಯಿಂದ ಆ ಫಂಕ್ಷನ್ಗೆ ಕರೆದುಕೊಂಡು ಹೋಗಿದ್ದ. ನಾನು ಅವರ ಜೀವನದಲ್ಲಿ ಲೆಕ್ಕಕ್ಕೆ ಇರಲಿಲ್ಲ. ಅದೆಲ್ಲ ನೆನಪಾಗುತ್ತಲೇ ನನ್ನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿಕೊಂಡಿದ್ದವು. ಆಗ ನನಗೆ ನನ್ನ ಮನಸ್ಸು ಹೇಳಿತು, ಯಾವ ಜಾಗದಲ್ಲಿ ನಿನಗೆ ಗೌರವ ಮರ್ಯಾದೆ ಇಲ್ಲವೋ ಅಲ್ಲಿ ಒಂದು ಕ್ಷಣವೂ ಇರಬೇಡ ಎಂದು ಒತ್ತಿ ಒತ್ತಿ ಹೇಳತೊಡಗಿತು. ನನಗೂ ಕೂಡ ಅದೇ ಸರಿ ಅನಿಸಿತು. ನನ್ನ ಮಗನಿಗಾಗಿ ನಾನು ಎಷ್ಟೆಲ್ಲ ತ್ಯಾಗವನ್ನು ಮಾಡಿದೆ. ನನ್ನ ಗಂಡ ಸತ್ತ ಮೇಲೆ ನನಗೆ ಬರುತ್ತಿದ್ದ ಅಲ್ಪ ಸ್ವಲ್ಪವೇ ಹಣದಲ್ಲಿ ನನ್ನ ಮಗನನ್ನು ಚೆನ್ನಾಗಿ ಓದಿಸಿದೆ. ನಂತರ ನೌಕರಿ ಸಿಕ್ಕಿತು. ಮಗ ಪ್ರೀತಿಸಿದ ಹುಡುಗಿಯ ಜೊತೆ ಮದುವೆಯಾದ ನಂತರ ನನ್ನ ಸೊಸೆ ಗೀತಾ, ಅತ್ತೆ ನೀವು ಒಬ್ಬರೇ ಏಕೆ ಇಲ್ಲಿ ಇರುತ್ತೀರಿ, ನಮ್ಮ ಮಕ್ಕಳನ್ನು ನೀವು ನೋಡಿಕೊಳ್ಳಿ, ನಮಗೆ ನಿಮ್ಮ ಅವಶ್ಯಕತೆ ತುಂಬಾ ಇದೆ, ಈ ಮನೆಯನ್ನು ಮಾರಿ ನಮ್ಮ ಜೊತೆ ಬಂದು ಬಿಡಿ ಎಂದಳು. ನನಗೂ ಕೂಡ ಒಬ್ಬಂಟಿಯಾಗಿ ಇರುವುದು ಬೇಸರವೆನಿಸಿತು. ನಾನು ತಕ್ಷಣ ಮನೆಯನ್ನು ಮಾರುವ ಪತ್ರಕ್ಕೆ ಸಹಿ ಹಾಕಿದೆ. ಮಾರಿ ಬಂದ ಹಣವನ್ನು ನಾನು ನನ್ನ ಬ್ಯಾಂಕ್ ಅಕೌಂಟ್ನಲ್ಲಿ ಇಟ್ಟುಕೊಂಡೆ. ಸ್ವಲ್ಪ ಹಣವನ್ನು ಹೊಸ ಮನೆ ಖರೀದಿಸಲು ಮಗನಿಗೆ ಕೊಟ್ಟೆ. ಆದರೆ ನಾನು ಮಾಡಿದ ದೊಡ್ಡ ತಪ್ಪು ಅದಾಗಿತ್ತು. ನನ್ನ ಮಗನ ಮಾತನ್ನು ಕೇಳಿ ನಾನು ತಪ್ಪು ಮಾಡಿಬಿಟ್ಟೆ. ಹೊಸ ಮನೆಯನ್ನು ನಾನು ನನ್ನ ಹೆಸರಿಗೆ ಮಾಡಿಕೊಳ್ಳಲಿಲ್ಲ. ಅದು ಈಗಲೂ ಕೂಡ ನನ್ನನ್ನು ಕಾಡುತ್ತಿರುವ ದೊಡ್ಡ ತಪ್ಪಾಗಿದೆ. ಪ್ರಾರಂಭದ ಕೆಲವು ತಿಂಗಳುಗಳು ತುಂಬಾ ಚೆನ್ನಾಗಿ ನಡೆದವು. ನಾನು ಪ್ರತಿದಿನ ಬೆಳಗ್ಗೆ ಎದ್ದು ಅವರಿಗೆ ಕುಡಿಯಲು ಟೀ ಮಾಡುತ್ತಿದ್ದೆ. ಮಕ್ಕಳನ್ನು ಶಾಲೆಗೆ ರೆಡಿ ಮಾಡಿ ಅವರಿಗೆ ಟಿಫನ್ ಮಾಡಿ ಕಳಿಸುತ್ತಿದ್ದೆ. ನಂತರ ರಮೇಶ್ ಹಾಗೂ ಗೀತಾ ತಮ್ಮ ಕೆಲಸಗಳಿಗೆ ಹೋಗುತ್ತಿದ್ದರು. ಆ ಪ್ರಾರಂಭದಲ್ಲಿ ಅವರಿಬ್ಬರು ಅಮ್ಮ ಹೋಗಿ ಬರುತ್ತೇವೆ ಎಂದು ನನಗೆ ಹೇಳಿ ಹೋಗುತ್ತಿದ್ದರು. ದಿನ ಕಳೆದಂತೆ ಅವರು ನನ್ನನ್ನು ಔಪಚಾರಿಕತೆಯಿಂದ ನಡೆಸಿಕೊಳ್ಳಲು ಶುರು ಮಾಡಿದರು. ಅವರೆಲ್ಲರೂ ಹೋದ ಮೇಲೆ ನಾನು ಮನೆಯನ್ನು.
ಸ್ವಚ್ಛ ಮಾಡಿ ನಂತರ ಮಕ್ಕಳು ಬಂದ ಮೇಲೆ ಅವರನ್ನು ನೋಡಿಕೊಳ್ಳುವುದು, ಅವರಿಗೆ ಚಹಾ ಮಾಡುವುದು, ಅಡಿಗೆ ಮಾಡುವುದು ಇದೇ ನನ್ನ ಕೆಲಸವಾಗಿಬಿಟ್ಟಿತು. ಗೀತಾ ಮಾತ್ರ ಯಾವುದೇ ಕೆಲಸವನ್ನು ಮಾಡುತ್ತಿರಲಿಲ್ಲ. ಕೆಲಸಕ್ಕೆ ಹೋಗು ಬಂದು ಸುಸ್ತಾಗುತ್ತಿದೆ ಎಂದು ನೆಪ ಹೇಳುತ್ತಿದ್ದಳು. ನಾನು ಮಾಡಿದ ಕೆಲಸವನ್ನು ಸ್ವಚ್ಛವಾಗಿ ಮಾಡಿದ್ದೇನೆ ಇಲ್ಲವೆಂದು ಮನೆಯನ್ನು ಚೆಕ್ ಮಾಡುತ್ತಿದ್ದಳು. ಮನೆಯ ವಸ್ತುಗಳು ಯಾವುದಾದರೂ ಅದರ ಜಾಗದಲ್ಲಿ ಇಲ್ಲದಿದ್ದರೆ ತಕ್ಷಣ ನನ್ನ ಮೇಲೆ ಕೂಗಾಡಲು ಶುರು ಮಾಡುತ್ತಿದ್ದಳು. ಮಕ್ಕಳ ಜೊತೆ ನಾನು ಆಟ ಆಡುವುದನ್ನು ಕಂಡರೆ ಸಾಕು. ಅವರಿಗೆ ಕೋಪ ನೆತ್ತಿಗೇರುತ್ತಿತ್ತು. ತನ್ನ ಮಕ್ಕಳು ತನಗಿಂತ ಹೆಚ್ಚಾಗಿ ನನ್ನನ್ನು ಹಚ್ಚಿಕೊಳ್ಳುತ್ತವೆ ಎನ್ನುವುದು ಅವಳಿಗೆ ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅಂಥ ರಾತ್ರಿ ಅವಳು ನನ್ನ ಮಗನ ಜೊತೆ ಜೋರು ಜೋರಾಗಿ ಮಾತನಾಡುತ್ತಿರುವ, ಜಗಳವಾಡುತ್ತಿರುವ ಶಬ್ದ ನನಗೆ ಕೇಳಿಸಿತು. ಅವಳು ನನ್ನ ಬಗ್ಗೆ ಇಲ್ಲದ ಸಲ್ಲದ ಚಾಡಿ ಮಾತುಗಳನ್ನು ಹೇಳುತ್ತಿದ್ದಳು. ನನ್ನ ಮಗ ಮಾತ್ರ ಸುಮ್ಮನೆ ಇದ್ದ. ನನಗೆ ಆಗ ಅರ್ಥವಾಯಿತು, ನಾನು ಇವರಿಗೆ ಹಾಗೂ ಈ ಮನೆಗೆ ಹೊರೆಯಾಗುತ್ತಿದ್ದೇನೆ ಎಂದು. ನಂತರ ಗೀತಾಳಿಗೆ ಪ್ರಮೋಷನ್ ಸಿಕ್ಕಿತು. ನನ್ನನ್ನು ಮನೆಯಲ್ಲಿ ಒಂಟಿಯಾಗಿ ಬಿಟ್ಟು ಅವರು ಪಾರ್ಟಿಗೆ ಹೊರಟು ಹೋದರು. ನಾನು ಮನೆಯನ್ನು ಬಿಟ್ಟು ಹೊರಟು ಹೋಗಲು ನಿರ್ಧಾರ ಮಾಡಿದೆ. ಆಗ ತಕ್ಷಣ ನಾನು ಮನೆಯ ಎಲ್ಲ ಪತ್ರಗಳನ್ನು ರಹಸ್ಯವಾಗಿ ಅವರಿಗೆ ಗೊತ್ತಾಗದಂತೆ ಎತ್ತಿಕೊಂಡೆ. ವಯಸ್ಸಾದ ಈ ಮುದುಕಿ ಹೇಗೆ ಮೋಸ ಮಾಡಬಹುದು ಎಂದು ಅವರು ಅಂದುಕೊಂಡಿದ್ದರು. ಅನುಭವವನ್ನು ಅವರು ಅರ್ಥ ಮಾಡಿಕೊಂಡಿರಲಿಲ್ಲ. ಆದರೆ ಅವರಿಗೆ ಗೊತ್ತಿರಲಿಲ್ಲ, ಈ ಮನೆಯ ಅಸಲಿ ಮಾಲೀಕತ್ವ ಕಾನೂನಿನ ಪ್ರಕಾರ ಇನ್ನೂ ನನ್ನ ಹೆಸರಿನಲ್ಲಿಯೇ ಇತ್ತು. ಕೋಪದಲ್ಲಿ ತೆಗೆದುಕೊಂಡ ನಿರ್ಧಾರ ತಪ್ಪಾಗಬಾರದು ಎಂದು ನಾನು ಯೋಚಿಸ ತೊಡಗಿದೆ. ಒಂದು ವಾರದ ನಂತರ ನಾನು ಮತ್ತೆ ಅವರ ಮುಂದೆ ಭಿಕ್ಷೆ ಬೇಡುವಂತಾಗಬಾರದು ಎಂದು ಒಂದು ನಿರ್ಧಾರಕ್ಕೆ ಬಂದೆ. ನಾನು ಈ ಮನೆಗಾಗಿ ಖರ್ಚು ಮಾಡಿದ ಹಣವನ್ನೆಲ್ಲ ಒಂದು ಡೈರಿಯಲ್ಲಿ ಬರೆದಿದ್ದೆ. ಆ ಡೈರಿಯನ್ನು ತೆಗೆದುಕೊಂಡೆ. ಈಗಲೂ ಕೂಡ ಮನೆಯ EMI ಹಣವನ್ನು ನನ್ನ ಪೆನ್ಷನ್ ಹಣದಿಂದ ಕಟ್ಟಲಾಗುತ್ತಿತ್ತು. ನಾನು ತಕ್ಷಣ ನನ್ನ ಸಹೋದರ ಸಂಬಂಧಿ ಆದ ರೇಖಾಳಿಗೆ ಫೋನ್ ಮಾಡಿದೆ. ಅವಳು ಈ ನಗರದ ಪ್ರತಿಷ್ಠಿತ ವಕೀಲೆಯಾಗಿದ್ದಳು. ನಡೆದ ಎಲ್ಲ ವಿಷಯಗಳನ್ನು ಅವಳಿಗೆ ಹೇಳಿದಾಗ ಅವಳು ನನಗೆ ಧೈರ್ಯ ಹೇಳಿದಳು. ನಾನು ಈ ಕೆಲಸವನ್ನು ನಿಮ್ಮ ಪರವಾಗಿ ಆಗುವಂತೆ ಮಾಡುತ್ತೇನೆ ಎಂದಳು. ನಿಮ್ಮ ಮಗ ಹಾಗೂ ಸೊಸೆಗೆ ಬುದ್ಧಿ ಕಲಿಸೋಣ ಎಂದಳು. ನನಗೆ ಸ್ವಲ್ಪ ಧೈರ್ಯ ಬಂದಿತು. ನಾನು ಮನೆಗೆ ಬೀಗ ಹಾಕಿ ಮನೆಯಿಂದ ಹೊರಟು ಬಂದೆ. ಫಂಕ್ಷನ್ನಿಂದ ಮನೆಗೆ ಬಂದ ಮಗ ಹಾಗೂ ಸೊಸೆ ನಾನು ಇಲ್ಲದಿರುವುದನ್ನು ನೋಡಿ ದಂಗಾಗಿ ಹೋದರು. ಅವರು ನನ್ನ ಜೊತೆ ಮಾತನಾಡಬೇಕು ಎಂದು ನನಗೆ ಸಾವಿರಾರು ಸಾರಿ ಫೋನ್ ಮಾಡಿದರು. ಆದರೆ ನಾನು ಮಾತ್ರ ಫೋನ್ ಎತ್ತಲಿಲ್ಲ. ನಂತರ ನನ್ನ ಸೊಸೆ ಅಹಂಕಾರ ಕೂಡ ಇಳಿಯಿತು. ಅವಳು ನನ್ನನ್ನು ಕ್ಷಮೆ ಯಾಚಿಸಿದಳು. ನಂತರ ನಾನು ಅವರಿಗೆ ನನ್ನ ಮನೆಯಲ್ಲಿ ಬಾಡಿಗೆಗೆ ಇರಬೇಕು, ನನಗೆ ಪ್ರತಿ ತಿಂಗಳು ಬಾಡಿಗೆ ಹಣವನ್ನು ಕೊಡಬೇಕು ಎಂದು ಹೇಳಿದೆ. ಆ ಮನೆಯಲ್ಲಿ ನನ್ನ ಮಾತೇ ನಡೆಯಬೇಕು, ಯಾರೂ ಕೂಡ ಅಧಿಕಾರ ಸಾಧಿಸುವಂತಿಲ್ಲ ಎಂದು.
ಪತ್ರಕ್ಕೆ ಸಹಿ ಹಾಕಿಸಿಕೊಂಡು ನನ್ನ ಮನೆಯಲ್ಲಿ ಅವರಿಗೆ ಬಾಡಿಗೆದಾರರಾಗಿರಲು ಅವಕಾಶ ಕೊಟ್ಟೆ. ನಂತರ ಮೊಮ್ಮಕ್ಕಳ ಜೊತೆ ಖುಷಿಯಾದ ಸಮಯವನ್ನು ಕಳೆಯುತ್ತಾ ನನ್ನ ಕೊನೆಯ ಜೀವವನ್ನು ಕಳೆಯಲು ಶುರು ಮಾಡಿದೆ. ಆಗ ನನಗೆ ನನ್ನ ಜೀವನವನ್ನು ನಾನು ಸುಖವಾಗಿ ಜೀವಿಸುತ್ತಿದ್ದೇನೆ ಎಂದು ಭಾಸವಾಯಿತು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಈ ಕಥೆಗೊಂದು ಲೈಕ್ ಮಾಡಿ. ಇನ್ನಷ್ಟು ಹೊಸ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.